ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಭಗವತಿ ಮಹಾಲಕ್ಷ್ಮಿಯ ಪ್ರಾಕಟ್ಯ ಹಾಗೂ ಬೇರೆ ಬೇರೆ ವ್ಯಕ್ತಿಗಳಿಂದ ಪೂಜಿತಳಾದುದು, ದೂರ್ವಾಸರ ಶಾಪದಿಂದ ಮಹಾಲಕ್ಷ್ಮಿಯು ದೇವಲೋಕವನ್ನು ತ್ಯಜಿಸಿದುದು ಮತ್ತು ಇಂದ್ರನು ದುಃಖಿತನಾಗಿ ಬೃಹಸ್ಪತಿಗಳ ಬಳಿಗೆ ಹೋದ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದನು ಹೇಳಿದನು, ಭಗವನ್, ಧರ್ಮರಾಜ ಮತ್ತು ಸಾವಿತ್ರಿಯ ಸಂವಾದದಲ್ಲಿ ಮೂಲ ಪ್ರಕೃತಿ ಭಗವತಿ ಭುವನೇಶ್ವರಿಯ ಹಾಗೂ ನಿರ್ಗುಣ ಸ್ವರೂಪ ಗಾಯತ್ರಿಯ ನಿರ್ಮಲ ಯಶವನ್ನು ನಾನು ಕೇಳಿದೆ. ಈ ದೇವಿಯರ ಗುಣಗಳ ಕೀರ್ತನೆಯು ನಿಸ್ಸಂದೇಹವಾಗಿ ಸತ್ಯರೂಪ ಹಾಗೂ ಮಂಗಳಗಳಿಗೂ ಮಂಗಳವಾಗಿದೆ. ಪ್ರಭು, ಈಗ ನಾನು ಭಗವತಿ ಲಕ್ಷ್ಮಿಯ ಉಪಾಖ್ಯಾನವನ್ನು ಕೇಳಲು ಬಯಸುವೆನು. ವೇದವೇತ್ತರಲ್ಲಿ ಶ್ರೇಷ್ಠರಾದ ಭಗವನ್, ಮೊಟ್ಟ ಮೊದಲಿಗೆ ಭಗವತಿ ಲಕ್ಷ್ಮಿಯನ್ನು ಯಾರು ಪೂಜೆ ಮಾಡಿದರು? ಈ ದೇವಿಯ ಸ್ವರೂಪ ಹೇಗಿದೆ? ಯಾವ ಮಂತ್ರದಿಂದ ಈಕೆಯ ಪೂಜೆ ನಡೆಯುತ್ತದೆ? ತಾವು ನನಗೆ ಇದೆಲ್ಲವನ್ನು ತಿಳಿಸುವ ಕೃಪೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳಿದನು, ಬ್ರಹ್ಮನ್, ಬಹಳ ಹಿಂದೆ ಸೃಷ್ಟಿಯ ಆದಿಯಲ್ಲಿ ಪರಬ್ರಹ್ಮ ಪರಮಾತ್ಮ ಭಗವಾನ್ ಶ್ರೀಕೃಷ್ಣನ ಎಡಭಾಗದಿಂದ ರಾಸಮಂಡಲದಲ್ಲಿ ಭಗವತಿ ಶ್ರೀ ರಾಧೆಯು ಪ್ರಕಟಗೊಂಡಳು. ಆ ಪರಮ ಸುಂದರಿ ಶ್ರೀ ರಾಧೆಯ ಸುತ್ತಲೂ ವಟವೃಕ್ಷಗಳು ಶೋಭಿಸುತ್ತಿದ್ದವು. ಆಕೆಯ ವಯಸ್ಸು 12 ವರ್ಷಗಳಂತೆ ಇತ್ತು. ನಿರಂತರವಾಗಿರುವ ತಾರುಣ್ಯವು ಆಕೆಯ ಶೋಭೆಯನ್ನು ಹೆಚ್ಚಿಸಿತ್ತು. ಆಕೆಯ ದಿವ್ಯ ವಿಗ್ರಹವು ಶ್ವೇತ ಚಂಪಕ ಪುಷ್ಪದಂತೆ ಪ್ರಕಾಶಮಾನವಾಗಿತ್ತು. ಆ ಮನೋಹಾರಿಣಿ ದೇವಿಯ ದರ್ಶನ ಪರಮ ಸುಖಮಯವಾಗಿತ್ತು. ಆಕೆಯ ಪ್ರಸನ್ನ ವದನವು ಶರತ್ ಪೂರ್ಣಿಮೆಯ ಕೋಟಿ ಕೋಟಿ ಚಂದ್ರಗಳ ಪ್ರಭೆಯಿಂದ ಪೂರ್ಣವಾಗಿತ್ತು. ಆಕೆಯ ಅರಳಿದ ನೇತ್ರಗಳ ಮುಂದೆ ಶರತ್ಕಾಲದ ಮಧ್ಯಾಹ್ನದ ಕಮಲಗಳ ಶೋಭೆಯು ಅಡಗಿ ಹೋಗುತ್ತಿತ್ತು. ಪರಬ್ರಹ್ಮ ಪರಮಾತ್ಮ ಭಗವಾನ್ ಶ್ರೀಕೃಷ್ಣನ ಜೊತೆಗೆ ವಿರಾಜಮಾನವಾಗಿರುವ ಈ ದೇವಿಯು ಅವನ ಇಚ್ಛೆಯಿಂದ ಎರಡು ರೂಪವಾದಳು. ವರ್ಣ, ತೇಜ, ವಯಸ್ಸು, ಕಾಂತಿ, ಯಶ, ವಸ್ತ್ರ, ಆಭೂಷಣ, ಗುಣ, ಕೃತ್ಯ, ಮುಗುಳ್ನಗೆ, ನೋಟ, ಪ್ರೇಮ, ಅನುನಯ ಇವೆಲ್ಲ ದಿವ್ಯ ಗುಣಗಳು ಎರಡು ರೂಪಗಳಲ್ಲಿಯೂ ಒಂದೇ ರೀತಿಯಿಂದಿದ್ದವು. ಎಡದ ಅಂಶದಿಂದ ಲಕ್ಷ್ಮಿಯ ಪ್ರಾದುರ್ಭಾವವಾಯಿತು ಹಾಗೂ ಬಲದ ಅಂಶದಿಂದ ಶ್ರೀ ರಾಧೆಯಾಗಿಯೇ ಉಳಿದಳು. ಶ್ರೀ ರಾಧೆಯು ಮೊದಲಿಗೆ ಪರಾತ್ಪರ ಪ್ರಭು ದ್ವಿಭುಜ ಭಗವಾನ್ ಶ್ರೀಕೃಷ್ಣನನ್ನು ಪತಿಯಾಗಿ ಸ್ವೀಕರಿಸಿದಳು. ಭಗವಂತನ ವಿಗ್ರಹವು ಅತ್ಯಂತ ಕಮನೀಯವಾಗಿತ್ತು. ಮಹಾಲಕ್ಷ್ಮಿಯು ಕೂಡ ಶ್ರೀ ರಾಧೆಯು ವರಿಸಿದ ಬಳಿಕ ಅವನನ್ನೇ ಪತಿಯನ್ನಾಗಿಸಿಕೊಳ್ಳಲು ಇಚ್ಛಿಸಿದಳು. ಆಗ ಭಗವಾನ್ ಶ್ರೀಕೃಷ್ಣನು ಆಕೆಗೆ ಗೌರವವನ್ನು ಕೊಡಲು ಸ್ವಯಂ ಎರಡು ರೂಪಗಳಿಂದ ಪ್ರಕಟನಾದನು.
ತನ್ನ ಬಲ ಅಂಶದಿಂದ ದ್ವಿಭುಜ ಕೃಷ್ಣನಾಗಿ ಉಳಿದು ಎಡದ ಅಂಶದಿಂದ ಚತುರ್ಭುಜ ವಿಷ್ಣುವಿನ ರೂಪದಲ್ಲಿ ಪರಿಣತನಾದನು. ಅವನು ಮಹಾಲಕ್ಷ್ಮಿಯನ್ನು ಭಗವಾನ್ ವಿಷ್ಣುವಿನ ಸೇವೆಯಲ್ಲಿ ಅರ್ಪಿಸಿದನು. ಯಾವ ದೇವಿಯು ತನ್ನ ಸ್ನೇಹ ತುಂಬಿದ ದೃಷ್ಟಿಯಿಂದ ವಿಶ್ವವನ್ನು ನಿರಂತರ ನೋಡುವಳೋ, ಗಮನಿಸುವಳೋ, ಆಕೆಯೇ ಅತ್ಯಂತ ಗೌರವಾನ್ವಿತವಾದ ಕಾರಣ ಮಹಾಲಕ್ಷ್ಮಿಯ ಹೆಸರಿನಿಂದ ಪ್ರಸಿದ್ಧಳಾದಳು. ಹೀಗೆ ದ್ವಿಭುಜ ಭಗವಾನ್ ಶ್ರೀಕೃಷ್ಣನು ಶ್ರೀ ರಾಧೆಯ ಪ್ರಾಣಪತಿಯಾದನು ಮತ್ತು ಚತುರ್ಮುಖ ಭಗವಾನ್ ಶ್ರೀ ವಿಷ್ಣು ಲಕ್ಷ್ಮೀಪತಿಯಾದನು. ಶುದ್ಧ ಸತ್ವ ಸ್ವರೂಪ ಭಗವತಿ ಶ್ರೀ ರಾಧಾ ಗೋಪ ಗೋಪಿಯರಿಂದ ಆವೃತಳಾಗಿ ಅತ್ಯಂತ ಶೋಭಿಸತೊಡಗಿದಳು. ಮತ್ತೆ ಚತುರ್ಭುಜ ಭಗವಾನ್ ಶ್ರೀ ವಿಷ್ಣು ಭಗವತಿ ಲಕ್ಷ್ಮೀ ಸಹಿತ ವೈಕುಂಠ ಧಾಮಕ್ಕೆ ತೆರಳಿದನು. ಈ ಭಗವಾನ್ ಶ್ರೀ ವಿಷ್ಣು ಮತ್ತು ಭಗವಾನ್ ಶ್ರೀಕೃಷ್ಣ ಇಬ್ಬರು ಎಲ್ಲ ಅಂಶಗಳಿಂದ ಒಂದೇ ರೀತಿಯಾಗಿರುವರು. ಭಗವತಿ ಶ್ರೀ ಮಹಾಲಕ್ಷ್ಮಿಯು ಯೋಗಸಿದ್ಧಿಯ ಕಾರಣ ನಾನಾ ರೂಪಗಳಲ್ಲಿ ವಿರಾಜಿಸಿದಳು. ಆ ಪರಿಪೂರ್ಣತಮ ಪರಮ ಶುದ್ಧ ಸತ್ವ ಸ್ವರೂಪ ಭಗವತಿ ಲಕ್ಷ್ಮಿಯು ಸಮಸ್ತ ಸೌಭಾಗ್ಯಗಳಿಂದ ಸಂಪನ್ನಳಾಗಿ ಮಹಾಲಕ್ಷ್ಮಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿ ವೈಕುಂಠದಲ್ಲಿ ವಿರಾಜಿಸಿದಳು. ಪ್ರೇಮದ ಕಾರಣ ಸಮಸ್ತ ನಾರಿ ಸಮುದಾಯದಲ್ಲಿ ಅವಳು ಪ್ರಧಾನಳಾದಳು. ಇಂದ್ರನ ಸಂಪತ್ತಿಗೆ ಸಮಾನ ಸುಂದರ ವಿಗ್ರಹವನ್ನು ಧರಿಸಿ ಆ ದೇವಿಯು ಸ್ವರ್ಗಲಕ್ಷ್ಮಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಪಾತಾಳದಲ್ಲಿ ನಾಗಲಕ್ಷ್ಮಿಯಾಗಿ, ರಾಜನ ಅರಮನೆಗಳಲ್ಲಿ ರಾಜ್ಯಲಕ್ಷ್ಮಿ ಎಂಬ ಹೆಸರಾಯಿತು. ಗೃಹಸ್ಥರ ಮನೆಗಳಲ್ಲಿ ಗೃಹಲಕ್ಷ್ಮಿಯಾಗಿ ಪೂಜಿತಳಾದಳು. ಈ ಎಲ್ಲ ರೂಪಗಳು ಆ ಮಹಾಲಕ್ಷ್ಮಿಯ ಅಂಶಗಳೇ ಆಗಿವೆ. ತನ್ನ ಪೂರ್ಣ ರೂಪದಿಂದ ಈಕೆಯಾದರೂ ನಿತ್ಯ ವೈಕುಂಠಧಾಮದಲ್ಲಿ ವಿರಾಜಿಸುತ್ತಿರುವಳು. ಗೃಹಸ್ಥರ ಸಮಸ್ತ ಮಂಗಳಗಳಿಗೂ ಮಂಗಳವನ್ನುಂಟು ಮಾಡುವ ದೇವಿಯು ಸಂಪತ್ ಸ್ವರೂಪ ಆಗಿ ವಿರಾಜಿಸತೊಡಗಿದಳು. ಗೋವುಗಳಲ್ಲಿ ಸುರಭಿ ರೂಪದಿಂದ ಹಾಗೂ ಯಜ್ಞಗಳಲ್ಲಿ ದಕ್ಷಿಣಾ ರೂಪದಿಂದ ದಯಮಾಡಿಸಿದಳು. ಕ್ಷೀರಸಾಗರನ ಕನ್ಯೆಯಾದಳು. ಈಕೆಯು ಕಮಲಗಳಿಗೆ ಶ್ರೀರೂಪ ಮತ್ತು ಚಂದ್ರನಿಗಾಗಿ ಶೋಭಾ ರೂಪವಾದಳು. ಇವಳ ಕೃಪೆಯಿಂದಲೇ ಸೂರ್ಯಮಂಡಲವು ಶೋಭಿಸತೊಡಗಿತು. ಭೂಷಣ, ರತ್ನ, ಫಲ, ಜಲ, ರಾಜ, ರಾಣಿ, ದಿವ್ಯ ನಾರಿ, ಗೃಹ, ಸಮಸ್ತ ಧಾನ್ಯಗಳು, ವಸ್ತ್ರ, ಪವಿತ್ರ ಸ್ಥಾನ, ದೇವತೆಗಳ ಮೂರ್ತಿ, ಮಂಗಲ ಕಲಶ, ಮಾಣಿಕ್ಯ, ಮುತ್ತುಗಳ ಸುಂದರ ಮಾಲೆಗಳು, ಬಹುಮೂಲ್ಯ ವಜ್ರ, ಚಂದನ ವೃಕ್ಷಗಳ ರಮ್ಯ ರೆಂಬೆಗಳು, ನೂತನ ಮೇಘ, ಇವೆಲ್ಲ ವಸ್ತುಗಳಲ್ಲಿ ಭಗವತಿ ಶ್ರೀ ಲಕ್ಷ್ಮಿಯ ಅಂಶ ವಿದ್ಯಮಾನವಿದೆ. ಮುನಿಯೇ, ಮೊಟ್ಟ ಮೊದಲಿಗೆ ಭಗವಾನ್ ನಾರಾಯಣನು ವೈಕುಂಠಧಾಮದಲ್ಲಿ ಈ ಮಹಾಲಕ್ಷ್ಮಿಯನ್ನು ಪೂಜಿಸಿದನು. ಎರಡನೆಯ ಬಾರಿ ಬ್ರಹ್ಮದೇವರು ಭಕ್ತಿಯಿಂದ ಈಕೆಯನ್ನು ಅರ್ಚಿಸಿದರು. ಮೂರನೆಯ ಶ್ರೇಣಿಯ ಉಪಾಸಕ ಭಗವಾನ್ ಶಿವನಾಗಿರುವನು. ಭಗವಾನ್ ವಿಷ್ಣುವು ಕ್ಷೀರಸಾಗರದಲ್ಲಿ ಇವಳ ಪೂಜೆ ಮಾಡಿದನು. ಅನಂತರ ಸ್ವಯಂಭುವ ಮನು, ಮಾನವೇಂದ್ರರು, ಋಷೀಶ್ವರರು, ಮುನೀಶ್ವರರು, ಸಭ್ಯ ಗೃಹಸ್ಥರು ಇವರೆಲ್ಲ ಜನರು ಜಗತ್ತಿನಲ್ಲಿ ಈ ಮಹಾಲಕ್ಷ್ಮಿಯ ಉಪಾಸನೆ ಮಾಡಿದರು. ಗಂಧರ್ವರು ಮತ್ತು ನಾಗರು ಪಾತಾಳ ಲೋಕದಲ್ಲಿ ಈಕೆಯ ಪೂಜೆ ಮಾಡಿದರು. ಭಾದ್ರಪದ ಶುಕ್ಲ ಅಷ್ಟಮಿಯ ಸಂದರ್ಭ ಬ್ರಹ್ಮದೇವರು ಈಕೆಯನ್ನು ಪೂಜಿಸಿದರು. ನಾರದ, ಭಾದ್ರಪದ ಮಾಸದ ಶುಕ್ಲ ಪಕ್ಷವಿಡೀ ತ್ರೈಲೋಕ್ಯದಲ್ಲಿ ಭಕ್ತಿಪೂರ್ವಕ ಇವಳ ಪೂಜೆ ನಡೆಯುತ್ತಾ ಇತ್ತು. ಚೈತ್ರ, ಪೌಷ್ಯ, ಭಾದ್ರಪದ ಮಾಸಗಳ ಪವಿತ್ರ ಮಂಗಳವಾರದಂದು ಈಕೆಯ ಪೂಜಾ ಮಹೋತ್ಸವ ನಡೆಯತೊಡಗಿತು. ಶ್ರೀ ವಿಷ್ಣುವಿನಿಂದ ಸುಪೂಜಿತಳಾದ ಕಾರಣ ಮೂರು ಲೋಕಗಳಲ್ಲಿ ಎಲ್ಲ ಜನರು ಭಕ್ತಿ ಭಾವದಿಂದ ಇವಳ ಉಪಾಸನೆ ಮಾಡಿದರು. ಪೌಷ ಮಾಸದ ಸಂಕ್ರಾಂತಿಯ ಸಂದರ್ಭದಲ್ಲಿ ಮಧ್ಯಾಹ್ನ ಕಾಲದಲ್ಲಿ ಮನುವು ಮಂಗಲ ಕಲಶದಲ್ಲಿ ಈಕೆಯ ಪ್ರತಿಮೆಯನ್ನು ಆವಾಹಿಸಿ ಪೂಜಿಸಿದನು. ಅನಂತರ ಆ ಮಹಾದೇವಿ ಮೂರು ಲೋಕಗಳಲ್ಲಿಯೂ ನಿತ್ಯ ಪೂಜ್ಯಳಾದಳು. ಇಂದ್ರನು ಈಕೆಯ ಉಪಾಸಕನಾದನು. ರಾಜ ಮಂಗಲನು ಮಂಗಲ ರೂಪದಿಂದ ಇವಳ ಉಪಾಸನೆ ಮಾಡಿದನು. ಅನಂತರ ರಾಜ ಕೇದಾರ, ನೀಲ, ಬಲ, ಸುಬಲ, ಧ್ರುವ, ಉತ್ತಾನಪಾದ, ಶಕ್ರ, ಬಲಿ, ಕಶ್ಯಪ, ದಕ್ಷ, ಕರ್ದಮ, ವಿವಸ್ವಾನ್, ಪ್ರಿಯವ್ರತ, ಚಂದ್ರ, ಕುಬೇರ, ವಾಯು, ಯಮ, ಅಗ್ನಿ, ವರುಣ ಇವರೆಲ್ಲರೂ ದೇವಿಯನ್ನು ಉಪಾಸಿಸಿದರು. ಹೀಗೆ ಈ ಮಹಾಲಕ್ಷ್ಮಿ ಎಲ್ಲೆಡೆ ಸರ್ವ ಜನರಿಂದ ಸದಾ ಪೂಜಿತಳಾದಳು. ಇವಳು ಸಮಸ್ತ ಸಂಪತ್ತುಗಳ ಸಾಕ್ಷಾತ್ ವಿಗ್ರಹವಾಗಿದ್ದಾಳೆ. ನಾರದರು ಕೇಳಿದರು, ಭಗವನ್, ಶ್ರೀ ಮಹಾಲಕ್ಷ್ಮಿ ಭಗವಾನ್ ನಾರಾಯಣನ ಪ್ರಿಯೆಯಾಗಿ ಸದಾ ವೈಕುಂಠದಲ್ಲಿ ವಿರಾಜಿಸುತ್ತಿರುವಳು. ಆ ಸನಾತನಿ ದೇವಿಯನ್ನು ವೈಕುಂಠದ ಅಧಿಷ್ಠಾತ್ರಿ ದೇವಿ ಎಂದು ಹೇಳಲಾಗಿದೆ. ಹಿಂದೊಮ್ಮೆ ಭಗವಾನ್ ನಾರಾಯಣನ ಮಾತನ್ನು ಸತ್ಯವಾಗಿಸಲು ಈ ದೇವಿಯು ಭೂಮಿಗೆ ಬಂದು ಸಮುದ್ರನ ಮಗಳಾಗುವ ಪ್ರಸ್ತಾಪವನ್ನು ಸ್ವೀಕರಿಸಿದ್ದಳು. ಈಕೆಯು ಸಮುದ್ರನ ಕನ್ಯೆ ಹೇಗಾದಳು? ನನಗೆ ಸ್ಪಷ್ಟವಾಗಿ ಈ ಪ್ರಸಂಗವನ್ನು ತಿಳಿಸುವ ಕೃಪೆ ಮಾಡು. ಭಗವಾನ್ ನಾರಾಯಣನು ಹೇಳಿದನು, ನಾರದನೇ, ಹಿಂದೊಮ್ಮೆ ದೂರ್ವಾಸರ ಶಾಪದಿಂದ ಭಗವತಿ ಶ್ರೀದೇವಿಯು ಇಂದ್ರನ ಬಳಿಯಿಂದ ಹೊರಟು ಹೋದಳು. ಇಂತಹ ಸ್ಥಿತಿಯಲ್ಲಿ ದೇವತೆಗಳು ಮರ್ತ್ಯ ಲೋಕದಲ್ಲಿ ಅಲೆಯತೊಡಗಿದರು. ಲಕ್ಷ್ಮಿಯು ಸ್ವರ್ಗವನ್ನು ತ್ಯಜಿಸಿ ಕುಪಿತಳಾಗಿ ದುಃಖದೊಂದಿಗೆ ವೈಕುಂಠಕ್ಕಾಗಿ ಪ್ರಸ್ಥಾನ ಮಾಡಿದಳು. ನಾರದ, ಆಕೆಯು ಅಲ್ಲಿಗೆ ಹೋಗಿ ಮಹಾಲಕ್ಷ್ಮಿಯಲ್ಲಿ ತನ್ನ ರೂಪವನ್ನು ಉಪಸಂಹಾರ ಮಾಡಿದಳು. ಆಗ ಸಮಸ್ತ ದೇವತೆಗಳಿಗೆ ಅಸೀಮ ಶೋಕವಾಯಿತು. ಅವರು ಪರಮ ದುಃಖಿತರಾಗಿ ಬ್ರಹ್ಮದೇವರ ಸಭೆಗೆ ಹೋದರು. ಅಲ್ಲಿಗೆ ಹೋಗಿ ಬ್ರಹ್ಮದೇವರನ್ನು ತಮ್ಮ ಮುಖಂಡರನ್ನಾಗಿಸಿಕೊಂಡು ವೈಕುಂಠಕ್ಕೆ ದಯಮಾಡಿಸಿದರು. ಭಗವಾನ್ ನಾರಾಯಣನು ವಿರಾಜಿಸುತ್ತಿದ್ದ ಅಲ್ಲಿ ಅತ್ಯಂತ ದೈನ್ಯ ಭಾವವನ್ನು ಪ್ರಕಟಿಸುತ್ತಾ ದೇವತೆಗಳು ಅವನಿಗೆ ಶರಣಾದರು. ವಾಸ್ತವವಾಗಿ ದೇವತೆಗಳು ಬಹಳ ದುಃಖಿತರಾಗಿದ್ದರು. ಅವರ ಗಂಟಲು, ನಾಲಿಗೆ, ತುಟಿ ಒಣಗಿ ಹೋಗಿತ್ತು. ಆಗ ಪುರಾಣ ಪುರುಷ ಭಗವಾನ್ ಶ್ರೀಹರಿಯ ಅಪ್ಪಣೆಯನ್ನು ಮನ್ನಿಸಿ ಆ ಸರ್ವಸಂಪತ್ ಸ್ವರೂಪ ಲಕ್ಷ್ಮಿಯು ತನ್ನ ಕಲೆಯಿಂದ ಸಮುದ್ರ ತನಯೆ ಆದಳು.
ದೇವತೆಗಳು ಮತ್ತು ದೈತ್ಯರು ಸೇರಿ ಕ್ಷೀರಸಾಗರವನ್ನು ಮಥಿಸಿದ್ದರು. ಅದರಿಂದ ಮಹಾಲಕ್ಷ್ಮಿಯ ಪ್ರಾದುರ್ಭಾವವಾಯಿತು. ಭಗವಾನ್ ವಿಷ್ಣುವು ಆಕೆಯ ಸಾಕ್ಷಾತ್ಕಾರ ಪಡೆದನು. ಆಗ ಆ ಪ್ರಸನ್ನ ವದನೆ ದೇವಿಯು ದೇವತೆಗಳಿಗೆ ವರವನ್ನು ಕೊಟ್ಟು ಕ್ಷೀರಸಾಗರದಲ್ಲಿ ಪವಡಿಸಿದ ಭಗವಾನ್ ವಿಷ್ಣುವಿಗೆ ವರಮಾಲೆಯನ್ನು ಅರ್ಪಿಸಿ ಅವನ ಬಳಿಗೆ ನಡೆದಳು. ನಾರದ, ಆಕೆಯ ಕೃಪೆಯಿಂದ ಅಸುರರ ಕೈ ಸೇರಿದ ದೇವತೆಗಳ ರಾಜ್ಯವು ಪುನಃ ಪ್ರಾಪ್ತವಾಯಿತು. ಅನಂತರ ದೇವತೆಗಳು ಆಕೆಯನ್ನು ಚೆನ್ನಾಗಿ ಪೂಜಿಸಿ ಸ್ವತಂತ್ರರಾಗಿ ಸರ್ವತ್ರ ಆನಂದವನ್ನು ಅನುಭವಿಸಿದರು. ನಾರದರು ಕೇಳಿದರು, ಪೂಜ್ಯರೇ, ಬ್ರಹ್ಮನಿಷ್ಠ ಮತ್ತು ತತ್ವಜ್ಞ ಮುನಿವರ ದೂರ್ವಾಸರು ಯಾವಾಗ, ಏಕೆ ಮತ್ತು ಯಾವ ಅಪರಾಧಕ್ಕಾಗಿ ಇಂದ್ರನಿಗೆ ಶಾಪವನ್ನು ಕೊಟ್ಟರು? ದೇವತೆಗಳು ಯಾವ ರೀತಿಯಿಂದ ಸಮುದ್ರವನ್ನು ಮಂಥನ ಮಾಡಿದರು? ಯಾವ ಸ್ತೋತ್ರದಿಂದ ಪ್ರಸನ್ನಳಾಗಿ ದೇವಿಯು ಇಂದ್ರನಿಗೆ ಪ್ರತ್ಯಕ್ಷ ದರ್ಶನ ಕೊಟ್ಟಳು? ಪ್ರಭು, ಇಂದ್ರ ಮತ್ತು ದೂರ್ವಾಸರಲ್ಲಿ ಏನು ಸಂವಾದ ನಡೆಯಿತು? ಇವೆಲ್ಲವನ್ನು ತಿಳಿಸುವ ಕೃಪೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳಿದನು, ನಾರದ, ಹಿಂದೊಮ್ಮೆ ಮುನಿವರಿಯ ದೂರ್ವಾಸರು ವೈಕುಂಠದಿಂದ ಕೈಲಾಸಕ್ಕೆ ಹೋಗುತ್ತಿದ್ದರು. ಇಂದ್ರನು ನೋಡಿದನು, ಮುನಿವರರ ಶರೀರವು ಬ್ರಹ್ಮತೇಜದಿಂದ ಪ್ರದೀಪ್ತವಾಗಿತ್ತು. ಅವರು ಗ್ರೀಷ್ಮ ಕಾಲದ ಮಧ್ಯಾಹ್ನದ ಸೂರ್ಯನು ಸಹಸ್ರಾರು ಪ್ರಭೆಯಿಂದ ಸಂಪನ್ನನಾಗಿರುವನು ಎಂಬಂತೆ ತೋರುತ್ತಿತ್ತು. ಅವರ ಬೆಳ್ಳಗಿನ ಜಟಾಳಿಗಳು ಕಾದ ಚಿನ್ನದಂತೆ ಹೊಳೆಯುತ್ತಿದ್ದವು. ನಿರ್ಮಲ ಯಜ್ಞೋಪವೀತವನ್ನು ಧರಿಸಿದ್ದು, ಕೈಯಲ್ಲಿ ಮೃಗ ಚರ್ಮ ದಂಡ ಕಮಂಡಲು ಶೋಭಿಸುತ್ತಿದ್ದವು. ಹಣೆಯಲ್ಲಿನ ಉಜ್ವಲ ತಿಲಕವು ಚಂದ್ರನಂತೆ ಕಂಡುಬರುತ್ತಿತ್ತು. ವೇದ ವೇದಾಂಗಗಳಲ್ಲಿ ಪಾರಂಗತರಾದ ಅಸಂಖ್ಯ ಶಿಷ್ಯರು ಅವರೊಂದಿಗೆ ಇದ್ದರು. ಅವರನ್ನು ಕಂಡು ಇಂದ್ರನು ತಲೆಬಾಗಿ ನಮಸ್ಕರಿಸಿದನು. ಅವರ ಶಿಷ್ಯರನ್ನು ಭಕ್ತಿಯಿಂದ ವಂದಿಸಿ ಸಂತೋಷಪಡಿಸಿದನು. ಆಗ ಶಿಷ್ಯರ ಸಹಿತ ಮುನಿವರ ದೂರ್ವಾಸರು ಇಂದ್ರನಿಗೆ ಶುಭಾಶೀರ್ವಾದ ನೀಡಿ ವಿಷ್ಣುವಿನಿಂದ ಪ್ರಾಪ್ತವಾದ ಪರಮ ಮನೋಹರ ಪಾರಿಜಾತ ಪುಷ್ಪವನ್ನು ನೀಡಿದರು. ರಾಜ್ಯಶ್ರೀಯ ಗರ್ವದಿಂದ ಗರ್ವಿತನಾದ ಇಂದ್ರನು ಜರ ಮೃತ್ಯು ಶೋಕಗಳನ್ನು ವಿನಾಶ ಮಾಡುವಂತಹ ಆ ಮೋಕ್ಷದಾಯಿ ಪುಷ್ಪವನ್ನು ತನ್ನ ಐರಾವತದ ತಲೆಯ ಮೇಲಿಟ್ಟನು. ಆ ಪುಷ್ಪದ ಸ್ಪರ್ಶವಾಗುತ್ತಲೇ ರೂಪ, ಗುಣ, ತೇಜ, ವಯಸ್ಸು ಇವೆಲ್ಲವುಗಳಿಂದ ಸಂಪನ್ನವಾಗಿ ಐರಾವತವು ಕೂಡಲೇ ಭಗವಾನ್ ವಿಷ್ಣುವಿನಂತೆ ಆಯಿತು. ಮತ್ತೆ ಇಂದ್ರನನ್ನು ಬಿಟ್ಟು ಅದು ಘೋರ ವನಕ್ಕೆ ಹೊರಟು ಹೋಯಿತು. ಮುನಿಯೇ, ಆಗ ತೇಜದಿಂದ ಕೂಡಿದ ಐರಾವತವನ್ನು ಇಂದ್ರನು ನಿಯಂತ್ರಿಸದಾದನು. ಇಂದ್ರನು ಈ ದಿವ್ಯ ಪುಷ್ಪವನ್ನು ತ್ಯಜಿಸಿ ತಿರಸ್ಕಾರ ಮಾಡಿರುವನೆಂದು ತಿಳಿದು ಮುನಿಗೆ ಅಸೀಮವಾದ ರೋಷ ಉಂಟಾಯಿತು. ಅವರು ಕ್ರೋಧಿತರಾಗಿ ಶಾಪವನ್ನು ಕೊಡುತ್ತಾ ಇಂತೆಂದರು. ಮುನಿವರ ದೂರ್ವಾಸರು ಹೇಳಿದರು, ಕೆಲವು ರಾಜ್ಯಶ್ರೀಯ ಅಭಿಮಾನದಿಂದ ಉನ್ಮತ್ತನಾಗಿ, ನೀನು ಏಕೆ ನನ್ನ ಅಪಮಾನ ಮಾಡುತ್ತಿರುವೆ? ನಾನು ನಿನಗೆ ಈ ಪಾರಿಜಾತ ಪುಷ್ಪವನ್ನು ಕೊಟ್ಟೆ, ಆದರೆ ನೀನು ಅದನ್ನು ಉಪಯೋಗಿಸದೆ ಆನೆಯ ತಲೆಯ ಮೇಲಿಟ್ಟೆ. ಶ್ರೀ ವಿಷ್ಣುವಿಗೆ ಸಮರ್ಪಿಸಿದ ನೈವೇದ್ಯ, ಫಲ, ಪುಷ್ಪ ಅಥವಾ ಜಲ ದೊರಕಿದಾಕ್ಷಣ ಅದನ್ನು ಉಪಯೋಗಿಸಿಕೊಳ್ಳಬೇಕು. ಇದು ನಿಯಮವಾಗಿದೆ. ತ್ಯಾಗ ಮಾಡುವುದರಿಂದ ಬ್ರಹ್ಮಹತ್ಯೆಯಂತಹ ದೋಷ ತಟ್ಟುತ್ತದೆ. ಸೌಭಾಗ್ಯದಿಂದ ದೊರೆತ ಭಗವಾನ್ ವಿಷ್ಣುವಿನ ಪಾವನ ಪ್ರಸಾದವನ್ನು ತ್ಯಾಗ ಮಾಡುವವನು ಶ್ರೀ ಮತ್ತು ಬುದ್ಧಿಯಿಂದ ಭ್ರಷ್ಟನಾಗುತ್ತಾನೆ. ಭಗವಾನ್ ವಿಷ್ಣುವಿಗೆ ಅರ್ಪಿಸಿದ ವಸ್ತುವು ದೊರೆಯುತ್ತಲೇ ಅದನ್ನು ಆದರದಿಂದ ಸ್ವೀಕರಿಸುವ ಭಾಗ್ಯಶಾಲಿಯು ತನ್ನ 100 ಪೂರ್ವಜರನ್ನು ಉದ್ಧಾರ ಮಾಡಿ ಸ್ವತಃ ಮುಕ್ತನಾಗುವನು. ಭಗವಂತನ ನೈವೇದ್ಯವನ್ನು ಭೋಜನ ಮಾಡುತ್ತಾ ನಿರಂತರ ಭಕ್ತಿಯಿಂದ ಭಗವಾನ್ ಶ್ರೀಹರಿಯ ಪೂಜೆ ಸ್ತುತಿ ಮಾಡುವವನು ಭಗವಾನ್ ವಿಷ್ಣುವಿನಂತೆಯೇ ಆಗುವನು. ಅವನನ್ನು ಸ್ಪರ್ಶಿಸಿದ ವಾಯುವಿನಿಂದ ತೀರ್ಥಗಳು ಪವಿತ್ರವಾಗುತ್ತವೆ. ಅವನ ಚರಣ ರಜವು ತಗಲುತ್ತಲೇ ಭೂಮಿಯಲ್ಲಿ ಅಪಾರ ಪವಿತ್ರತೆ ಬಂದು ಬಿಡುತ್ತದೆ. ಶ್ರೀಹರಿಗೆ ಸಮರ್ಪಿಸಿದ ಅನ್ನವು ಪುಂಶ್ಚಲಿ, ಹೇಡಿ, ಶೂದ್ರ ಇವರ ಅನ್ನದಂತೆ ದೋಷಪ್ರದ. ಶ್ರೀಹರಿಗೆ ಸಮರ್ಪಿಸದ ಅನ್ನವು, ಶ್ರೀಹರಿಗೆ ನೈವೇದ್ಯ ಮಾಡದ ಅನ್ನವು ಪುಂಶ್ಚಲಿ, ಹೇಡಿ, ಶೂದ್ರ ಇವರ ಅನ್ನದಂತೆ ದೋಷಪ್ರದವಾಗುತ್ತದೆ. ಶಿವಲಿಂಗಕ್ಕೆ ಅರ್ಪಿಸಿದ ಅನ್ನ ಶೂದ್ರಯಾಜಿ, ದೇವಲ, ಕನ್ಯಾ ವಿಕ್ರಯಿ, ಯೋನಿಜೀವಿಯ ಅನ್ನ ಹಾಗೂ ಉಚ್ಚಿಷ್ಟ ತಂಗಳಾದ ಎಲ್ಲರೂ ಊಟ ಮಾಡಿ ಉಳಿದಿರುವ ಅನ್ನ ಶೂದ್ರಾಪತಿ, ವೃಷವಾಹಿ, ಅದೀಕ್ಷಿತ, ಶವವಾಹಿ, ಅಗಮ್ಯಗಾಮಿ, ಮಿತ್ರದ್ರೋಹಿ, ವಿಶ್ವಾಸಘಾತಿ, ಕೃತಜ್ಞ, ಮಿಥ್ಯಾಭಾಷಿ, ಬ್ರಾಹ್ಮಣ ಇವರೆಲ್ಲರ ಅನ್ನ ದೂಷಿತವೆಂದು ತಿಳಿಯಬೇಕು. ಆದರೆ ಇದೆಲ್ಲವೂ ಭಗವಾನ್ ವಿಷ್ಣುವಿಗೆ ಅರ್ಪಿಸಿ ಭೋಜನ ಮಾಡುವುದರಿಂದ ಶುದ್ಧವಾಗುತ್ತದೆ. ಚಾಂಡಾಲನು ಕೂಡ ಭಗವಾನ್ ವಿಷ್ಣುವಿನ ಉಪಾಸನೆ ಮಾಡಿದರೆ ಕೋಟ್ಯಾವಧಿ ಜನರನ್ನು ಉದ್ಧರಿಸುವ ಶಕ್ತಿಯು ಅವನಲ್ಲಿ ಬರುತ್ತದೆ. ಶ್ರೀಹರಿಗೆ ವಿಮುಖನಾದವನು ತನ್ನನ್ನು ಕೂಡ ಉದ್ಧರಿಸಿಕೊಳ್ಳಲಾರನು. ಅಜ್ಞಾನದಿಂದಲಾದರೂ ವಿಷ್ಣು ನೈವೇದ್ಯವನ್ನು ಗ್ರಹಣ ಮಾಡುವವನು ಅನೇಕ ಜನ್ಮಗಳಲ್ಲಿ ತಾನು ಗಳಿಸಿದ ಪಾಪಗಳಿಂದ ಮುಕ್ತನಾಗುವನು. ಅರಿತು ತಿಳಿದು ಭಕ್ತಿಯಿಂದ ಶ್ರೀಹರಿಯ ಪ್ರಸಾದವನ್ನು ಸ್ವೀಕರಿಸುವವನ ಅನೇಕ ಜನ್ಮಗಳ ಪಾಪಗಳು ನಿಶ್ಚಿತವಾಗಿ ಭಸ್ಮವಾಗುತ್ತವೆ. ಇಂದ್ರನೇ, ನೀನು ಕೂಡ ಅಭಿಮಾನದಿಂದ ಭಗವಂತನ ಪ್ರಸಾದರೂಪಿ ಪಾರಿಜಾತ ಪುಷ್ಪವನ್ನು ಆನೆಯ ಮಸ್ತಕದಲ್ಲಿರಿಸಿದೆ. ಈ ಅಪರಾಧದ ಫಲವಾಗಿ ಲಕ್ಷ್ಮಿಯು ನಿನ್ನನ್ನು ಬಿಟ್ಟು ಭಗವಾನ್ ಶ್ರೀಹರಿಯ ಬಳಿಗೆ ಹೋಗಲಿ. ನಾನು ನಾರಾಯಣ ಭಕ್ತನಾಗಿರುವೆನು. ನನಗೆ ದೇವತೆಗಳಿಂದ ಬ್ರಹ್ಮನಿಂದ ಕೊಂಚವೂ ಭಯವಿಲ್ಲ. ಕಾಲ, ಮೃತ್ಯು, ಜರ ಇವುಗಳಿಂದಲೂ ನಾನು ಅಂಜುವುದಿಲ್ಲ. ಹಾಗಿರುವಾಗ ಬೇರೆಯವರು ಯಾವ ಲೆಕ್ಕ?
ನಿನ್ನ ತಂದೆ ಪ್ರಜಾಪತಿ ಕಶ್ಯಪನು ನನಗೇನು ಮಾಡಬಲ್ಲನು? ದೇವೇಂದ್ರನೇ, ನಿನ್ನ ಗುರು ಬೃಹಸ್ಪತಿಯು ಕೂಡ ನಿಶ್ಶಂಕನಾದ ನನ್ನನ್ನು ಏನು ತಾನೇ ಕೆಡಿಸಬಲ್ಲನು? ನೋಡು, ಈ ಪುಷ್ಪವನ್ನು ಮಸ್ತಕದಲ್ಲಿ ಧರಿಸಿದವನ ಪೂಜೆ ಶ್ರೇಷ್ಠವೆಂದು ತಿಳಿಯಲಾಗಿದೆ. ಮುನಿವರ ದೂರ್ವಾಸರ ಈ ಮಾತನ್ನು ಕೇಳಿ ದೇವೇಂದ್ರನು ಅವರ ಚರಣಗಳನ್ನು ಹಿಡಿದುಕೊಂಡನು. ಭಯದಿಂದ ಅವನು ಗಾಬರಿಗೊಂಡನು. ಶೋಕಾತುರನಾಗಿ ಅಳುತ್ತಾ ಅವನು ಮುನಿಯಲ್ಲಿ ಹೇಳತೊಡಗಿದನು. ಪ್ರಭು, ತಾವು ಮಾಯಾನಾಶಕ ಈ ಶಾಪವನ್ನು ಕೊಟ್ಟು ನನಗೆ ಉಚಿತವನ್ನೇ ಮಾಡಿದಿರಿ. ಈಗ ಕಳೆದು ಹೋದ ಸಂಪತ್ತನ್ನು ಬೇಡುವುದಿಲ್ಲ. ತಾವು ನನಗೆ ಜ್ಞಾನೋಪದೇಶ ಕೊಡುವ ಕೃಪೆ ಮಾಡಿರಿ. ಐಶ್ವರ್ಯವಾದರೂ ವಿಪತ್ತುಗಳ ಬೀಜವಾಗಿದೆ. ಅದರಿಂದ ಜ್ಞಾನವು ಮುಚ್ಚಿ ಹೋಗುತ್ತದೆ. ಅದರಿಂದಲೇ ಇದಕ್ಕೆ ಮುಕ್ತಿ ಮಾರ್ಗದ ಕುಠಾರವೆಂದು ಹೇಳಲಾಗಿದೆ. ಇದರಿಂದ ಭಕ್ತಿಯಲ್ಲಿ ಹೆಜ್ಜೆ ಹೆಜ್ಜೆಗೆ ಬಾಧೆ ಉಪಸ್ಥಿತವಾಗುತ್ತದೆ. ಮುನಿಯು ಹೇಳಿದರು, ದೇವರಾಜನೇ, ಸಂಪತ್ತು ಜನ್ಮ, ಮೃತ್ಯು, ಜರ, ಶೋಕ ಮತ್ತು ರೋಗ ಇವುಗಳ ಬೀಜದ ಉತ್ತಮ ಅಂಕುರವಾಗಿದೆ. ಇದರ ಪ್ರಭಾವದಿಂದ, ಅಂದರೆ ಈ ಸಂಪತ್ತಿನ ಪ್ರಭಾವದಿಂದ ಕುರುಡನಾದ ವ್ಯಕ್ತಿಯು ಮುಕ್ತಿಯ ಮಾರ್ಗವನ್ನು ಕಾಣಲಾರನು. ಇಂದ್ರನೇ, ಸಂಪತ್ತಿನಿಂದ ಪ್ರಮತ್ತನಾದ ಮೂಢ ಮಾನವನನ್ನು ಮದಿರ ಮತ್ತನೆಂದೇ ತಿಳಿಯಬೇಕು. ಅವನನ್ನೇ ಬಾಂಧವರು ಬಂಧು ಎಂದು ಹೇಳುತ್ತಾ ಮುತ್ತಿಕೊಂಡಿರುತ್ತಾರೆ. ವೈಭವ ಮತ್ತ, ವಿಷಯಾಂಧ, ವಿಹ್ವಲ, ಮಹಾಕಾಮಿ ಮತ್ತು ರಾಜಸಿಕ ವ್ಯಕ್ತಿಯಲ್ಲಿ ಸತ್ವ ಮಾರ್ಗವನ್ನು ನೋಡುವ ಯೋಗ್ಯತೆ ಇರುವುದಿಲ್ಲ. ವಿಷಯಾಂಧರು ಕೂಡ ರಾಜಸ ಮತ್ತು ತಾಮಸ ಎಂಬ ಎರಡು ವಿಧದಿಂದ ಇರುತ್ತಾರೆ. ಶಾಸ್ತ್ರಜ್ಞಾನವಿಲ್ಲದವನು ತಾಮಸನೆನಿಸುವನು, ಶಾಸ್ತ್ರವನ್ನು ಅರಿತವನು ರಾಜಸನು. ಸುರಶ್ರೇಷ್ಠನೇ, ಶಾಸ್ತ್ರವು ಪ್ರವೃತ್ತಿ ಬೀಜ ಮತ್ತು ನಿವೃತ್ತಿ ಬೀಜ ಎಂಬ ಎರಡು ಪ್ರಾಕಾರದ ಮಾರ್ಗಗಳನ್ನು ತೋರಿಸುತ್ತದೆ. ಮೊದಲನೆಯ ಪ್ರವೃತ್ತಿ ಮಾರ್ಗದಲ್ಲಿ ಅತ್ಯಂತ ದುಃಖವೇ ತುಂಬಿರುತ್ತದೆ. ಆದರೆ ಪ್ರಾಣಿಯು ಅದರ ಮೇಲೆಯೇ ಸ್ವಚ್ಛಂದವಾಗಿ ಸಂತೋಷದಿಂದ ಸದಾ ನಿರ್ವಿರೋಧವಾಗಿ ಮಧುಲೋಭಿಯಾದ ಭೃಂಗವು ಸುಖವೆಂದು ತಿಳಿದು ಕ್ಲೇಶದೊಂದಿಗೆ ಪುಷ್ಪಗಳ ಮೇಲೆ ಎರಗುವಂತೆ ನಡೆಯುತ್ತಾ ಇರುತ್ತದೆ. ಈ ಪ್ರವೃತ್ತಿ ಮಾರ್ಗವು ಜನ್ಮ, ಮೃತ್ಯು, ಜರ, ನಾಶ ಮೊದಲಾದ ಪರಿಣಾಮಗಳ ಮೂಲ ಕಾರಣವಾಗಿದೆ. ಪ್ರಾಣಿಯು ಸಂತೋಷದಿಂದ ಅನೇಕ ಜನ್ಮಗಳವರೆಗೆ ತಮ್ಮ ವಿಹಿತ ಕರ್ಮಗಳ ಪರಿಣಾಮದಿಂದ ನಾನಾ ವಿಧದ ಯೋನಿಗಳಲ್ಲಿ ಕ್ರಮವಾಗಿ ಸುತ್ತುತ್ತಾ ಬಳಿಕ ಭಗವಂತನ ಕೃಪೆಯಿಂದ ಮನುಷ್ಯನಾಗಿ ಸತ್ಸಂಗದ ಸದಾಕಾಶವನ್ನು ಪಡೆಯುತ್ತಾನೆ. ಸತ್ಸಂಗವು ಸಂಸಾರ ರೂಪಿ ಅಪಾರ ಸಾಗರವನ್ನು ದಾಟಲು ಪರಮ ಸಾಧನೆ ಹಾಗೂ ತತ್ವವನ್ನು ಪ್ರಕಾಶಿತಗೊಳಿಸಲು ಪ್ರಜ್ವಲವಾದ ದೀಪವೇ ಆಗಿದೆ. ನೂರಾರು ಸಾವಿರಾರು ಜನರಲ್ಲಿ ಯಾರೋ ಒಬ್ಬ ಸಾಧು ಪುರುಷನು ಅದರ ಪ್ರಕಾಶದಿಂದ ಮುಕ್ತಿ ಮಾರ್ಗವನ್ನು ಕಂಡುಕೊಳ್ಳಬಲ್ಲನು.
ಆಗ ಬಂಧನವನ್ನು ಕಿತ್ತೊಗೆಯಲು ಅವನ ಹೃದಯದಲ್ಲಿ ಪ್ರಯತ್ನ ಮಾಡುವ ಭಾವನೆ ಉಂಟಾಗುತ್ತದೆ. ಅನೇಕ ಜನ್ಮಗಳ ಪುಣ್ಯ ಹಾಗೂ ತಪಸ್ಸು ಉಪವಾಸಗಳು ಸಹಾಯಕವಾದಾಗ ಪ್ರಾಣಿಗೆ ಮುಕ್ತಿ ಮಾರ್ಗವು ಕರಗತವಾಗುತ್ತದೆ. ಈ ಮಾರ್ಗವು ನಿರ್ವಿಘ್ನ ಮತ್ತು ಪರಮ ಸುಖಕರವಾಗಿದೆ. ಪುರಂದರ, ನೀನು ಕೇಳಿದ ಈ ವಿಷಯವನ್ನು ನಾನು ಗುರುಮುಖದಿಂದ ಅರಿತಿರುವೆನು. ನಾರದ, ಮುನಿವರ ದೂರ್ವಾಸರ ಈ ಮಾತನ್ನು ಕೇಳಿ ದೇವೇಂದ್ರನು ವೀತರಾಗಿಯಾದನು. ಪ್ರತಿದಿನವೂ ಅವನ ಹೃದಯದಲ್ಲಿ ವೈರಾಗ್ಯದ ಭಾವನೆ ಬೆಳೆಯತೊಡಗಿತು. ಅವನು ಅಲ್ಲಿಂದ ಹೊರಟು ತನ್ನ ಅರಮನೆಗೆ ಹೋದನು. ಆಗ ಅವನ ಅಮರಾವತಿಯು ದೈತ್ಯರಿಂದ ಅಸುರರಿಂದ ತುಂಬಿ ಹೋಗಿರುವುದನ್ನು ನೋಡಿದನು. ಆ ಪುರಿಯಲ್ಲಿ ವಾಸಿಸುತ್ತಿದ್ದ ದೇವತೆಗಳು ಭಯದಿಂದ ವ್ಯಾಕುಲರಾಗಿದ್ದರು. ಎಲ್ಲವೂ ವಿಷಮವಾಗಿ ಕಂಡುಬರುತ್ತಿತ್ತು. ಕೆಲವೆಡೆ ಯಾರ ಬಂಧು ಬಾಂಧವರಿಲ್ಲದಿದ್ದರೆ ಯಾರು ಬಂಧು ಬಾಂಧವರಿಲ್ಲದಿದ್ದರೆ, ಕೆಲವೆಡೆ ತಂದೆ ತಾಯಿ ಪತ್ನಿ ಇವರು ಅಗಲಿದ್ದರು. ಎಲ್ಲೆಡೆ ಗೊಂದಲವೇ ತುಂಬಿತ್ತು. ಎಲ್ಲೆಡೆ ಶತ್ರುಗಳೇ ಕಂಡುಬರುತ್ತಿದ್ದರು. ಇಂತಹ ಸ್ಥಿತಿಯನ್ನು ನೋಡಿ ದೇವೇಂದ್ರನು ಬೃಹಸ್ಪತಿಗಳ ಬಳಿಗೆ ಹೋದನು. ಆಗ ಶಕ್ತಿಶಾಲಿ ಬೃಹಸ್ಪತ್ಯಾಚಾರ್ಯರು ಮಂದಾಕಿನಿ ತೀರದಲ್ಲಿ ಇದ್ದು ಪರಬ್ರಹ್ಮ ಪರಮಾತ್ಮನನ್ನು ಧ್ಯಾನಿಸುತ್ತಿರುವಂತೆ ನೋಡಿದನು. ಮತ್ತೆ ನೋಡಿದರೆ ಗಂಗಾ ಜಲದಲ್ಲಿ ಪೂರ್ವಾಭಿಮುಖವಾಗಿ ನಿಂತು ಸೂರ್ಯನಿಗೆ ನಮಸ್ಕರಿಸುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಹರ್ಷಾಶ್ರುಗಳು ತುಂಬಿದ್ದವು. ಶರೀರ ಪುಳಕಿತವಾಗಿತ್ತು. ಅತ್ಯಂತ ಆನಂದಿತರಾಗಿದ್ದು ಪರಮಶ್ರೇಷ್ಠರು, ಗಾಂಭೀರ್ಯ ಸಂಪನ್ನರು, ಧರ್ಮಾತ್ಮರು, ಶ್ರೇಷ್ಠ ಪುರುಷರಿಂದ ಸೇವಿತರು, ಬಂಧುವರ್ಗದಲ್ಲಿ ಆದರಣೀಯರು, ಭ್ರಾತೃವರ್ಗದಲ್ಲಿ ಜ್ಯೇಷ್ಠರು, ದೇವಶತ್ರುಗಳಿಗೆ ಅನಿಷ್ಟಕಾರಿಗಳು ಆದ ಬೃಹಸ್ಪತ್ಯಾಚಾರ್ಯರು ಮಂತ್ರವನ್ನು ಜಪಿಸುತ್ತಿದ್ದರು. ದೇವರಾಜನು ಒಂದು ಪ್ರಹರದವರೆಗೆ ನೋಡುತ್ತಲೇ ಇದ್ದನು. ಬಳಿಕ ಅವರು ಧ್ಯಾನದಿಂದ ಎಚ್ಚೆತ್ತಿರುವುದನ್ನು ನೋಡಿ ವಂದಿಸಿಕೊಂಡನು. ಮತ್ತೆ ಅವನು ಗುರುಗಳ ಚರಣಗಳಲ್ಲಿ ಬಿದ್ದು ಗಟ್ಟಿಯಾಗಿ ಅಳತೊಡಗಿದನು. ಅನಂತರ ದೂರ್ವಾಸರು ಕೊಟ್ಟ ಶಾಪದ ಎಲ್ಲ ವೃತ್ತಾಂತವನ್ನು ಇಂದ್ರನು ಗುರುಗಳಲ್ಲಿ ನಿವೇದಿಸಿಕೊಂಡನು. ಇಂದ್ರನ ಮಾತನ್ನು ಕೇಳಿ ಪರಮ ಬುದ್ಧಿವಂತರು ಶ್ರೇಷ್ಠ ವಕ್ತಾರರು ಆದ ಬೃಹಸ್ಪತಿಗಳು ಇಂತೆಂದರು. ಬೃಹಸ್ಪತಿಗಳು ಹೇಳುತ್ತಾರೆ, ಸುರಶ್ರೇಷ್ಠ, ನಾನೆಲ್ಲವನ್ನೂ ಕೇಳಿರುವೆನು. ನೀನು ವಿಷಾದಿಸಬೇಡ, ನನ್ನ ಮಾತನ್ನು ಕೇಳು. ನೀತಿಜ್ಞನಾದವನು ವಿಪತ್ತಿನ ಸಂದರ್ಭ ಎಂದು ಗಾಬರಿಗೊಳ್ಳುವುದಿಲ್ಲ. ಏಕೆಂದರೆ ಈ ವಿಪತ್ತು ಮತ್ತು ಸಂಪತ್ತು ಶ್ರಮ ಸಾಧ್ಯವಾಗಿದೆ. ಇದನ್ನು ನಶ್ವರವೆಂದು ಹೇಳಲಾಗಿದೆ. ಈ ಸಂಪತ್ತು ವಿಪತ್ತುಗಳು ತಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮದ ಫಲವೇ ಆಗಿದೆ. ಅದಕ್ಕೆ ಅಧೀನವಾಗಿ ಕರ್ತೃವು ಫಲವನ್ನು ಅನುಭವಿಸುತ್ತಾನೆ. ಸಾಧಾರಣ ಸಮಸ್ತ ಪ್ರಾಣಿಗಳ ಪ್ರತಿಯೊಂದು ಜನ್ಮದಲ್ಲಿ ಶಾಶ್ವತವಾದ ಇದೇ ನಿಯಮವಾಗಿದೆ. ಚಕ್ರದಂತೆ ಅದು ಸದಾ ಸುತ್ತುತ್ತಾ ಇರುತ್ತದೆ. ಹಾಗಿರುವಾಗ ಈ ವಿಷಯದಲ್ಲಿ ಚಿಂತೆಯ ಮಾತೇನಿದೆ?
ಶುಭವಿರಲಿ ಅಶುಭವಿರಲಿ, ಯಾವುದೇ ಪ್ರಕಾರದಿಂದ ತನ್ನ ಕರ್ಮ ಫಲವನ್ನು ಭೋಗಿಸಲಿಕ್ಕಾಗಿಯೇ ಮನುಷ್ಯ ಶರೀರ ಪ್ರಾಪ್ತವಾಗಿದೆ. ಕೋಟಿ ಕಲ್ಪಗಳು ಕಳೆದು ಹೋದರೂ ಭೋಗಿಸದೆ ಕರ್ಮಗಳ ಅಂತ್ಯವಾಗುವುದಿಲ್ಲ. ಆದ್ದರಿಂದ ಶುಭಾಶುಭ ಕರ್ಮ ಫಲವನ್ನು ಭೋಗಿಸುವುದು ಅನಿವಾರ್ಯವಾಗಿದೆ. ಇಂತಹ ಮಾತುಗಳನ್ನು ಭಗವಾನ್ ಶ್ರೀಕೃಷ್ಣನು ಬ್ರಹ್ಮನನ್ನು ಸಂಬೋಧಿಸಿ ಸಾಮವೇದದ ಶಾಖೆಯಲ್ಲಿ ಸ್ಪಷ್ಟಪಡಿಸಿರುವನು. ಮಾಡಿದ ಸಮಸ್ತ ಕರ್ಮಗಳ ಶೇಷವಿರುವ ತನಕ ಪ್ರಾಣಿಗಳು ಭಾರತ ವರ್ಷದಲ್ಲಿ ಅಥವಾ ಇತರೆಡೆ ಹುಟ್ಟಬೇಕಾಗುತ್ತದೆ. ಕೋಟ್ಯಾವಧಿ ಜನ್ಮಗಳಲ್ಲಿ ಮಾಡಿರುವ ಕರ್ಮಗಳು ಪ್ರಾಣಿಯ ಬೆನ್ನು ಹತ್ತಿಕೊಂಡೇ ಇರುತ್ತವೆ. ಪುರಂದರ, ನೆರಳಿನಂತೆ ಅವು ಭೋಗಿಸದೆ ದೂರವಾಗುವುದಿಲ್ಲ. ಕಾಲ, ದೇಶ, ಪಾತ್ರ ಇವುಗಳ ಭೇದದಿಂದ ಕರ್ಮಗಳಲ್ಲಿ ಹೆಚ್ಚು ಕಡಿಮೆ ಆಗುತ್ತಾ ಇರುತ್ತದೆ. ಕುಶಲ ಕುಂಬಾರನು ಕೋಲು, ಚಕ್ರ, ಮಣ್ಣು ಇವುಗಳ ಮೂಲಕ ಕ್ರಮವಾಗಿ ಮಣ್ಣಿನ ಸುಂದರ ಮಡಕೆ ಕುಡಿಕೆಗಳನ್ನು ನಿರ್ಮಿಸುವಂತೆಯೇ ವಿಧಾತನು ಕರ್ಮಸೂತ್ರದಿಂದ ಪ್ರಾಣಿಗಳಿಗೆ ಫಲವನ್ನು ನೀಡುತ್ತಾ ಇರುತ್ತಾನೆ. ಆದ್ದರಿಂದ ದೇವೇಂದ್ರನೇ, ಈ ಜಗತ್ತಿನ ಸೃಷ್ಟಿಯು ಯಾರ ಆಜ್ಞೆಯಿಂದ ಉಂಟಾಗಿದೆಯೋ ಆ ಭಗವಾನ್ ನಾರಾಯಣನನ್ನು ನೀನು ಉಪಾಸನೆ ಮಾಡು. ಆ ಪ್ರಭು ಮೂರು ಲೋಕಗಳಲ್ಲಿನ ವಿಧಾತನ ವಿಧಾತನು, ರಕ್ಷಕನ ರಕ್ಷಕನು, ಸೃಷ್ಟಿಕರ್ತನ ಸೃಷ್ಟಾನು, ಸಂಹರ್ತನ ಸಂಹಾರಕನು, ಕಾಲನಿಗೆ ಕಾಲನು ಆಗಿರುವನು. ಮಹಾ ವಿಪತ್ಕಾಲದಲ್ಲಿ ಆ ಭಗವಾನ್ ಮಧುಸೂದನನನ್ನು ಸ್ಮರಿಸುವವನಿಗೆ ವಿಪತ್ತಿನಲ್ಲಿಯೂ ಕೂಡ ಸಂಪತ್ತಿನ ಭಾವನೆ ಉಂಟಾಗುತ್ತದೆ ಎಂದು ಭಗವಾನ್ ಶಂಕರನು ಆದೇಶಿಸಿರುವನು. ನಾರದ, ಹೀಗೆ ಹೇಳಿ ತತ್ವಜ್ಞಾನಿ ಬೃಹಸ್ಪತಿಗಳು ದೇವೇಂದ್ರನನ್ನು ಬಿಗಿದಪ್ಪಿಕೊಂಡರು. ಶುಭಾಶೀರ್ವಾದಗಳನ್ನು ಕೊಟ್ಟು ಅವನಿಗೆ ಪೂರ್ಣವಾಗಿ ಎಲ್ಲ ಮಾತುಗಳನ್ನು ತಿಳಿಸಿ ಹೇಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.